Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಹಬ್ಬಕ್ಕೆ ಯಾವ ದಿನ ಪೂಜಾ ರೂಮ್ನ ಕ್ಲೀನ್ ಮಾಡ್ಕೋಬೇಕು, ಹಾಗೆ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆಗೆ ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಯಾವ ರೀತಿ ಜೋಡಿಸ್ಕೊಳ್ಬೇಕು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಕಳಶ ಸ್ಥಾಪನೆ ಎಲ್ಲ ಯಾವ ರೀತಿ ಮಾಡ್ಕೋಬೇಕು ಮತ್ತು ಯಾವ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಮಾರ್ವಾಡಿಗಳು ಪೂಜೆ ಮಾಡುವಂತಹ ಸಮಯ ಯಾವುದು, ಆ ಸಮಯದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಪೂಜಾ ರೂಮ್ ಎಲ್ಲ ಶನಿವಾರ, ಭಾನುವಾರ ಅಥವಾ ಸೋಮವಾರ ಬೆಳಗ್ಗೆ ಕೂಡ ಕ್ಲೀನ್ ಮಾಡ್ಕೋಬೋದು. ಹಾಗಾದರೆ ಧನತ್ರಯೋದಶಿ ಪೂಜೆ ಹೇಗೆ ಮಾಡ್ಬೋದು ಅಂದರೆ ಹಾಗೆ ಮಾಡ್ಬೋದು, ಕಳಶ ಇಡಲೇಬೇಕು ಅಂತ ಏನಿಲ್ಲ. ದೀಪಗಳು, ಕರ್ಪೂರದ ಆರತಿ ಇದನ್ನೆಲ್ಲ ತೊಳೆದು ಶನಿವಾರ ಸಂಜೆ ಸಿಂಪಲ್ಲಾಗಿ ಪೂಜೆ ಮಾಡ್ಕೋಬೋದು. ಆ ದಿನ ಯಮ ದೀಪಾರಾಧನೆ ಮತ್ತು ಧನ್ವಂತ್ರಿ ದೀಪಾರಾಧನೆ ಇರೋದ್ರಿಂದ ಕಳಶ ಇಡಲೇಬೇಕು ಅಂತೆಲ್ಲ ಏನೂ ಇಲ್ಲ. ನೀವು ಐದು ದಿನ ಪೂಜೆ ಮಾಡೋದಾದರೆ ಶನಿವಾರ ಬೆಳಗ್ಗೆನೇ ಪೂಜಾ ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆಗೆ ನೀವು ಕಳಶ ಇಟ್ಟು ದೀಪಾರಾಧನೆ ಮಾಡಿ ದೀಪಾವಳಿ ಹಬ್ಬದ ಪೂಜೆನ ನೀವು ಪ್ರಾರಂಭ ಮಾಡ್ಕೋಬೋದು. ಮೂರು ದಿನ ಕೂಡ ಮಾಡ್ಬೋದು ಅಥವಾ ಐದು ದಿನ ಕೂಡ ನೀವು ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಶುಭ ಮುಹೂರ್ತದಲ್ಲಿ ನೀವು ಕಳಶ ಪ್ರತಿಷ್ಠಾಪನೆ ಮಾಡಿ ದೀಪಾವಳಿಯ ಧನಲಕ್ಷ್ಮಿ ಪೂಜೆನ ಮಾಡ್ಕೋಬೋದು. ಆವತ್ತಿನ ದಿನ ಅಂಗಡಿಗಳಲ್ಲಿ ಪೂಜೆ ಮಾಡುವಂಥವ್ರು ಕೂಡ ಇದೇ ಸಮಯದಲ್ಲಿ ಮಾಡಿ ತುಂಬಾ ಒಳ್ಳೆಯದು. ಈ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಮಂಗಳವಾರ ಬೆಳಗ್ಗೆ ಕೂಡ ಮಾಡ್ಕೋಬೋದು. ಯಾಕಂದರೆ ಅಂಗಡಿ ಮತ್ತು ಮನೆ ಎರಡೂ ಕಡೆ ಒಂದೇ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನೋರು ಸಂಜೆ ಕೂಡ ನೀವು ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಪೂಜೆನ ಮಾಡ್ಕೋಬೋದು. ಅಂಗಡಿನಲ್ಲೂ ಮಾಡ್ಕೋಬೋದು, ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೋಬೋದು. ಎಲ್ಲ ಕಳಸ ಇಟ್ಟು ಕೂಡ ರೆಡಿ ಮಾಡಿ ದೇವರ ದೀಪ ಹಚ್ಚಿ ಸಿಂಪಲಾಗಿ ಲಕ್ಷ್ಮೀ ಮಂತ್ರನ ಹೇಳ್ಕೊಂಡು ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಯಾಕಂದರೆ ಈ ದಿನ ತುಂಬ ವಿಶೇಷ ಅಂದರೆ ಮಾರ್ವಾಡಿಗಳು ಪೂಜೆ ಮಾಡುವಂತಹ ಸಮಯ ಮಧ್ಯರಾತ್ರಿ ಹನ್ನೆರಡು ಗಂಟೆ. ಇದನ್ನು ನಿಶ್ಚಿತ ಮುಹೂರ್ತ ಅಂತ ಕೂಡ ಹೇಳ್ತಾರೆ. ಇದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಇನ್ನು ನೀವು ಯಾವಾಗಲೂ ಯಾವ ರೀತಿ ಕಳಶ ಎಲ್ಲ ಪ್ರತಿಷ್ಠಾಪನೆ ಮಾಡ್ತೀರಾ, ದೇವರ ಮನೆಯಲ್ಲಿ ವಿಗ್ರಹಗಳೆಲ್ಲ ಯಾವ ರೀತಿ ಜೋಡಿಸ್ತೀರಾ ಅದೇ ರೀತಿಯೇ ಎಲ್ಲನೂ ಕೂಡ ಜೋಡಿಸ್ಕೊಳ್ಳಿ. ದೀಪಾವಳಿ ಪೂಜೆ, ಧನಲಕ್ಷ್ಮಿ ಪೂಜೆಗೆ ತುಂಬ ವಿಶೇಷ ಅಂದರೆ ಲಕ್ಷ್ಮಿ ಮತ್ತು ಗಣಪತಿ ವಿಗ್ರಹ ಎರಡನ್ನೂ ಕೂಡ ಜೊತೆಯಲ್ಲಿ ಇಡಬೇಕು. ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಎರಡು ವಿಗ್ರಹನ ಜೊತೆಯಲ್ಲಿ ಇಡಿ, ಅಥವಾ ಒಂದು ಪೀಠ ಇದ್ದರೆ ಆ ಪೀಠದ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದರ ಮೇಲೆ ಎರಡು ವಿಗ್ರಹಗಳ ಜೊತೆಯಲ್ಲಿ ಇಡಬೇಕು. ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಕೆಂಪು ಹೂಗಳಿಂದ ಅಲಂಕರಣ ಮಾಡಿ ಗರ್ಕೆನ ಸಲ್ಲಿಸಿ ವಿಘ್ನೇಶ್ವರನಿಗೆ, ಹಾಗೆ ಲಕ್ಷ್ಮಿಗೆ ತುಂಬ ಸುವಾಸನೆ ಭರಿತವಾಗಿರುವಂತಹ ಹೂವು ಅಂದರೆ ತುಂಬಾ ಇಷ್ಟ. ಅಂಥದ್ದು ಯಾವುದಾದ್ರೂ ಹೂಗಳಿದ್ರೆ ಅದರಲ್ಲಿ ಅಲಂಕರಣ ಮಾಡಿ ದೇವರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ಇನ್ನು ಆ ದಿನ ನೈವೇದ್ಯಕ್ಕೆ ಕಜ್ಜಾಯ ಮಾಡುವಂಥವ್ರು ಮಾಡಿ ನೈವೇದ್ಯಕ್ಕೆ ಇಡ್ಬೋದು, ತುಂಬ ಒಳ್ಳೆಯದು. ವರ್ಷಕ್ಕೆ ಒಂದು ಸಲ ಆದರೂ ಕೂಡ ಮನೇಲಿ ಕಜ್ಜಾಯ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂತಹ ತಿಂಡಿ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕಜ್ಜಾಯ ಮಾಡಿ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಬೇರೆ ಯಾವುದಾದ್ರೂ ಸಿಹಿ ಪದಾರ್ಥಗಳನ್ನು, ಸಿಹಿ ತಿಂಡಿಗಳನ್ನ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಈ ದಿನ ಕಳಶ ಸ್ಥಾಪನೆ ಕೂಡ ತುಂಬಾ ವಿಶೇಷ ಅಂತ ಹೇಳ್ಬೋದು. ಕಳಶದ ಚೊಂಬಿನ ಒಳಗಡೆ ನೀವು ಮಾಮೂಲಿಯಾಗಿ ಬೆಳ್ಳಿ ಕಾಯಿನ್ ಮತ್ತು ಆ ಗುಂಡಡಿಕೆ ಎಲ್ಲನೂ ಕೂಡ ಹಾಕಿರ್ತೀರ. ಅಂದರೆ ಸಾಧ್ಯವಾದರೆ ಒಂದು ಸಣ್ಣದೇನಾದರೂ ಚಿನ್ನದ ವಸ್ತು ಕೂಡ ಕಳಶದ ಒಳಗಡೆ ಹಾಕಿ ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ಜನ ಒಡವೆ ಇಟ್ಟಿದ್ದೀವಿ ಬಿಡಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ಇರೋರು ಈ ರೀತಿಯಾಗಿ ಒಂದು ಕಳಶದ ಒಳಗಡೆ ಒಂದು ಚಿನ್ನದ ನಾಣ್ಯ ಅಥವಾ ಬೆಳ್ಳಿ ನಾಣ್ಯ ಅಥವಾ ಚಿನ್ನದ ಯಾವ್ದಾದ್ರು ವಸ್ತು ಆಗಲಿ ಹಾಕಿದ್ರು ಕೂಡ ತುಂಬಾ ಒಳ್ಳೆಯದು. ಕಳಶದ ಒಳಗಡೆ ಚಿನ್ನ ಬೆಳ್ಳಿ ಎರಡನ್ನೂ ಕೂಡ ಹಾಕಬೇಕು. ಮತ್ತು ನೀರು ಹಾಕಿರ್ತೀರ, ಅರಿಶಿನ ಕುಂಕುಮ, ಒಂದು ಬಿಲ್ಪತ್ರೆ ದಳ, ಒಂದು ಲಾವಂಚದ ಬೇರು. ನೀವು ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರೋದು ಇದ್ದೇ ಇರತ್ತೆ ಮನೆಯಲ್ಲಿ. ಒಂದು ಸಣ್ಣ ಲಾವಂಚ ಬೇರನ್ನು ಕೂಡ ಒಳಗಡೆ ಹಾಕಿ ಮಾವಿನ ಎಲೆ ಅಥವಾ ವಿಳೆದೆಲೆಯನ್ನು ಕೂಡ ತೆಂಗಿನಕಾಯಿನ ಇಟ್ಟು ಕಳಶ ಪ್ರತಿಷ್ಠಾಪನೆ ಮಾಡ್ಬೋದು. ಕಳಶ ಇಡಲ್ಲ ಅಂತ ಅನ್ನೋರು ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನೀವು ಲಕ್ಷ್ಮೀ ಫೋಟೋನ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ಬರೀ ನಾವು ಎಲೆ ಕಳಶ ಇಡ್ತೀವಿ ಅನ್ನೋರು ಕೂಡ ಎಲೆ ಕಳಶದ ಇಟ್ಟು ಕೂಡ ಪೂಜೆನ ಮಾಡ್ಬೋದು. ಅದರ ಜೊತೆಗೆ ಒಂದು ಗುಂಡಡಿಕೆ ಅಥವಾ ಲಾವಂಚ ಬೇರು, ಬಿಲ್ಪತ್ರೆ, ಅರಿಶಿನ ಕುಂಕುಮ ಅದು ಇದನ್ನೆಲ್ಲ ಹಾಕಿ ದೀಪಾವಳಿದ ಹಬ್ಬದ ದಿನ ನೀವು ಹಾಕಿ ಕಳಶ ಪ್ರತಿಷ್ಠಾಪನೆ ಮಾಡಿ ತುಂಬಾ ಒಳ್ಳೆಯದು. ದೀಪಗಳು, ವಿಗ್ರಹಗಳು ಎಲ್ಲದಕ್ಕೂ ಕೂಡ ಅಲಂಕರಣ ಮಾಡಿ ನೀವು ಯಾವಾಗಲೂ ಯಾವ ರೀತಿ ಜೋಡಿಸ್ತೀರೋ ಅದೇ ರೀತಿಯೇ ಜೋಡಿಸ್ಬೇಕು. ಆದರೆ ಗಣೇಶ ಮತ್ತು ಲಕ್ಷ್ಮೀ ವಿಗ್ರಹನ ಮಾತ್ರ ಜೊತೆಯಲ್ಲಿಟ್ಟು ಪೂಜೆ ಮಾಡಬೇಕು. ಆ ವಿಗ್ರಹದ ಮುಂದೆ ಎರಡು ತುಪ್ಪದ ದೀಪ ಹಚ್ಚಬೇಕು. ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನೆಲ್ಲ ನೀವಿಟ್ಟು ಪೂಜೆ ಮಾಡಿದರೆ ಇದ್ದೇ ಇರುತ್ತೆ. ಅದನ್ನೆಲ್ಲ ಗಂಟು ಕಟ್ಟಿ ನೀವು ಬೀರಿನಲ್ಲಿ ಇಟ್ಟಿರ್ತೀರ. ಮತ್ತು ಅವತ್ತಿನ ದಿವಸ ಅದನ್ನೆಲ್ಲ ತೆಗೆದು ತೊಳೆದು ಒಂದು ಬಟ್ಲಲ್ಲಿ ಹಾಕಿ ಪೂಜೆಗೆ ಇಡಬೇಕು. ಅದರೊಳಗಡೆ ಇರುವಂತಹ ಲವಂಗ ಮತ್ತು ಏಲಕ್ಕಿ ಕಾಯಿನ ತೆಗೆದ್ಬಿಡಿ. ಮತ್ತು ಹೊಸದಾಗಿ ಅದೆರಡನ್ನೂ ಕೂಡ ಮಾತ್ರ ಹಾಕಿ ಮತ್ತು ದೇವರ ಮುಂದೆ ಬಲಭಾಗ ಅಥವಾ ಎಡಭಾಗದಲ್ಲಿ ಇಟ್ಟು ಪೂಜೆನ ಮಾಡಬೇಕಾಗತ್ತೆ. ಇನ್ನು ಆ ದಿನ ಕುಬೇರ ಯಂತ್ರದ ಪೂಜೆಯನ್ನು ಕೂಡ ಮಾಡಬೇಕು. ನಿಮಗೆ ವಿಡಿಯೋ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರೆಲ್ಲ ನೋಡಿಲ್ಲ ಅದನ್ನು ನೋಡಿಕೊಂಡು ಲಕ್ಷ್ಮೀ ಕುಬೇರ ಯಂತ್ರದ ಪೂಜೆನೂ ಮಾಡಲೇಬೇಕು. ಕುಬೇರ ಯಂತ್ರ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತುಂಬ ಡೀಟೇಲಾಗಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಇನ್ನೂ ಚೆಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಚೆಕ್ ಮಾಡಿಕೊಂಡು ಅದೇ ರೀತಿ ಫಾಲೋನ ಮಾಡ್ಕೊಳ್ಬೋದು. ಇನ್ನು ಕುಬೇರ ಯಂತ್ರ ಕೂಡ ಇಟ್ಟು ಪೂಜೆ ಮಾಡಬೇಕು, ತುಂಬಾ ಒಳ್ಳೆಯದು. ಈ ರೀತಿ ಲಕ್ಷ್ಮೀ ಪ್ರಿಯವಾದಂತಹ ವಸ್ತುಗಳು ಮತ್ತು ಕುಬೇರ ಯಂತ್ರ ಎಲ್ಲವನ್ನು ಕೂಡ ಇಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಿ ದೇವರ ಮನೆಯಲ್ಲಿ ನೀವು ಇದನ್ನೆಲ್ಲ ರೆಡಿ ಮಾಡಿಟ್ಟು ಮೊದಲು ತುಳಸಿ ಗಿಡ ಹತ್ರ ದೀಪನ ಹಚ್ಚಬೇಕು. ಆಮೇಲೆ ಹೊಸ್ತಿಲ ಬಳಿ ದೀಪನ ಹಚ್ಚಬೇಕು. ಅನಂತರ ದೇವರ ಮನೆಯಲ್ಲಿ ದೀಪ ಎಲ್ಲನೂ ಕೂಡ ಹಚ್ಚಿ ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ಮೊದಲು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಹೂವು ಅಕ್ಷತೆ ಇಟ್ಕೊಂಡು. ಇವತ್ತು ದೀಪಾವಳಿ ಹಬ್ಬದ ದಿನ ಯಥಾಶಕ್ತಿ ಧನಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ. ನಾರಾಯಣ ಸಮೇತಳಾಗಿ ನಮ್ಮ ಮನೆಗೆ ಬಾಮ್ಮ, ನಗ್ನಗ್ತಾ ನಮ್ಮ ಮನೇಲಿ ಇರೋ, ನಮಗೆ ಆಶೀರ್ವಾದ ಮಾಡು ಅಂತ ಕೇಳಿಕೊಂಡು ಆ ಹೂ ಅಕ್ಷತೆಗಳನ್ನ ಗಣ ಗಣಪತಿ ಹತ್ರ ಹಾಕಿ ಉದ್ಬತ್ತಿಯನ್ನು ಬೆಳಗಬೇಕು. ಆಮೇಲೆ ಲಕ್ಷ್ಮೀ ಮಂತ್ರ ಅಷ್ಟೋತ್ತರ ಎಲ್ಲನೂ ಕೂಡ ಹೇಳ್ಕೋಬೇಕು. ಲಕ್ಷ್ಮೀ ಮಂತ್ರ ಹೇಳ್ಕೊಂಡು ಬಿಡಿ ಹೂವಿನಿಂದ ಲಕ್ಷ್ಮಿ ಅಷ್ಟೋತ್ತರವನ್ನು ಮಾಡಬೇಕು. ಅನಂತರ ನಾರಾಯಣ ಮಂತ್ರಗಳು ಕೂಡ ಹೇಳ್ಕೋಬೇಕು. ಹೇಳಕ್ಕೆ ಬರಲ್ಲ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕೂಡ ಹೇಳ್ಕೊಳ್ಳಿ. ಯಾವಾಗಲೂ ಅಷ್ಟೇ ಲಕ್ಷ್ಮಿಗೆ ಅರ್ಚನೆ ಮಾಡುವಾಗ ಬಿಲ್ಪತ್ರೆ ಮತ್ತು ಮರಗ, ದವನ ಈ ಥರ ಮಲ್ಲಿಗೆ ಹೂ, ಜಾಜಿ, ಸಂಪಿಗೆ, ಸುಗಂಧ ಭರಿತವಾದ ಹೂಗಳ ಪತ್ರೆಗಳನ್ನ ಸೇರಿಸ್ಕೊಂಡು ಅರ್ಚನೆ ಮಾಡಿ ತುಂಬಾ ಒಳ್ಳೆಯದು. ನಿಮಗೆ ಯಾವ್ದು ಸಿಗುತ್ತೋ ಅದನ್ನೇ ಉಪಯೋಗಿಸ್ಕೊಳ್ಳಿ. ಕೆಲವು ಕಡೆ ಸಿಗೋದಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಅರ್ಚನೆಗೆ ಮಂತ್ರಗಳು, ಅಷ್ಟೋತ್ತರಗಳು ಎಲ್ಲನೂ ಕೂಡ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಕುಬೇರ ಯಂತ್ರ ಕೂಡ ಸ್ಥಾಪನೆ ಮಾಡಿರ್ತೀರ, ಅಂದರೆ ಕುಬೇರ ಮಂತ್ರ ಕೂಡ ಹನ್ನೊಂದು ಸಲ ಹೇಳ್ಕೋಬೇಕು. ಇದನ್ನಂತೂ ಮರಿಬೇಡಿ. ಎಲ್ಲ ಮಂತ್ರ ಸ್ತೋತ್ರಗಳೆಲ್ಲ ಹೇಳಿ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಆರತಿ ಮಾಡುವಂಥ ಸಮಯದಲ್ಲಿ ಮನೆಯವರೆಲ್ಲರೂ ಜೊತೆಯಲ್ಲಿದ್ದರೆ ತುಂಬ ಒಳ್ಳೆಯದು. ನೀವು ಯಾವಾಗಲೇ ಲಕ್ಷ್ಮೀ ಪೂಜೆ ಮಾಡಿದ್ರೂ ಕೂಡ ಕುಟುಂಬ ಸಮೇತರಾಗಿ ನೀವು ಆರತಿ ಮಾಡಿ ತುಂಬಾ ಒಳ್ಳೆಯದು. ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ಲರಿಗೂ ಕೂಡ ಕೊಡಿ. ಅನಂತರ ಮೂರು ಪ್ರದಕ್ಷಿಣೆ ಹಾಕಿ ದೇವಿಗೆ ನಮಸ್ಕಾರ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಕ್ಷಮಾಪಣಾ ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಯಾಕಂದರೆ ಪೂಜೆಯಲ್ಲಿ ಅಥವಾ ಮಂತ್ರ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತ ಕೇಳಿಕೊಂಡು ಸಂಜೆ ಪೂಜೆ ಎಲ್ಲ ಆದಮೇಲೆ ನಿಮ್ಮ ಅಡುಗೆ ಕೆಲಸ, ಮನೆ ಕೆಲಸ ಏನಿರುತ್ತೆ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಮತ್ತು ರಾತ್ರಿಗೆ ನಿಮ್ಮದು ಊಟ ಎಲ್ಲನೂ ಕೂಡ ಆದಮೇಲೆ ಮತ್ತು ಇನ್ನೊಂದು ಸಲ ಮನೆಯೆಲ್ಲ ಕಸ ಗುಡಿಸಿ, ಆದರೆ ಆ ಕಸನ ಹೊರಗಡೆ ಹಾಕಬೇಡಿ, ಮನೇಲೇ ಒಂದು ಕಡೆ ಅದನ್ನು ಇಡಬೇಕು. ಮತ್ತು ನೀವು ಬ್ರಷ್ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡು ಬಂದು, ಯಾಕಂದರೆ ಊಟ ಮಾಡಿರ್ತೀರ, ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀರ, ಆದರೆ ಅಷ್ಟೊತ್ತಲ್ಲಿ ಸ್ನಾನ ಮಾಡಬೇಕು ಅನ್ನುವಂಥ ಯಾವುದೇ ನಿಯಮಗಳಿಲ್ಲ. ಹಾಗಾಗಿ ಬ್ರಷ್ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡು ಚೆನ್ನಾಗಿರುವಂಥ ಸೀರೆನ ಉಟ್ಕೊಳ್ಬೇಕು. ನಾನು ಈವಾಗಲೇ ಹೇಳ್ತಾ ಇದ್ದೀನಿ, ರೇಷ್ಮೆ ಸೀರೆ ಉಟ್ಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯವಾದರೂ ರೇಷ್ಮೆ ಸೀರೆ ಉಟ್ಕೊಳ್ಳಿ, ಇಲ್ಲಾಂದರೆ ನೀವು ಪೂಜೆಗೆ ಸಪ್ರೇಟಾಗಿ ಇಟ್ಟಿರುವಂಥ ಸೀರೆಗಳಲ್ಲಿ ಯಾವುದಾದ್ರೂ ಒಂದನ್ನು ಇಟ್ಟಿದ್ರೆ, ಕಾಟನ್ ಸೀರೆ ಅಥವಾ ಬಾರ್ಡರ್ ಸೀರೆ ಈ ರೀತಿಯಾದಂಥ ಸೀರೆಗಳು ಯಾವ್ದಾರ ಇದ್ದರೆ ಅದನ್ನೇ ಹಾಕ್ಕೊಂಡು ಕ್ಲೀನಾಗಿ ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು ಅರಿಶಿನ ಕುಂಕುಮ ಬಳೆ ಎಲ್ಲವನ್ನೂ ಹಾಕ್ಕೊಂಡು ರೆಡಿಯಾಗಿ ಆಮೇಲೆ ಲಕ್ಷ್ಮೀ ಪೂಜೆನ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕೂಡ ಚೆನ್ನಾಗಿ ರೆಡಿ ಆಗಬೇಕು. ಮತ್ತು ಈ ವರ್ಷದಲ್ಲೇ ನೀವು ಏನು ತೊಗೊಂಡಿರ್ತೀರ, ಸಣ್ಣದಾಗಲಿ ದೊಡ್ಡದಾಗಲಿ, ನೀವೇನು ಪ್ರಾಪರ್ಟಿ ಅಂತ ತೊಗೊಂಡಿದ್ದೀರಾ, ಗಾಡಿ ತೊಗೊಂಡಿರ್ತೀರಾ, ಅಥವಾ ಏನಾದರೂ ಒಂದು ಸೈಟ್ ತೊಗೊಂಡಿರ್ತೀರಾ, ಮನೆ ತೊಗೊಂಡಿರ್ತೀರಾ, ಅಥವಾ ನೀವು ಬಾಡಿಗೆ ಮನೆಯಿಂದ ಲೀಸ್ ಮನೆಗೆ ಹೋಗಿರ್ತೀರಾ, ಆ ಅಗ್ರಿಮೆಂಟ್ ಪೇಪರ್ ಏನಿರುತ್ತೆ ಈ ಥರದ್ದು ಗಾಡಿಗಳು ನೀವು ತೊಗೊಂಡಿದ್ರೆ ಅದರ ಕೀ ಆಗಿರ್ಬೋದು, ಅಥವಾ ನೀವು ಹೊಸ ಮನೆಗೆ ಹೋಗಿದ್ರೆ ಆ ಮನೆ ಕೀ ಆಗಿರ್ಬೋದು, ಪತ್ರಗಳಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಚಿನ್ನ ಬೆಳ್ಳಿ ಒಡವೆ ತೊಗೊಂಡಿದ್ರೆ ಅದು, ಈ ಥರ ಎಲ್ಲನೂ ಕೂಡ ನೀವು ಅದನ್ನೆಲ್ಲ ಒಂದು ತಟ್ಟೆಯಲ್ಲಿಟ್ಟು, ಅಥವಾ ಈ ವರ್ಷ ನಾವೇನೂ ತೊಗೊಳಕ್ಕಾಗಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಸೇವಿಂಗ್ಸ್ ಅಂತ ಮಾಡಿರೋ ದುಡ್ಡಿರುತ್ತಲ್ಲ ಅದನ್ನು ಕೂಡ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅದರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಒಂದು ಹೂವನ್ನು ಇಟ್ಟು ದೇವರ ಮುಂದೆ ಇಡಬೇಕು. ಇದು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಮಾಡುವಂಥ ಪೂಜೆ. ಅಥವಾ ನೀವು ಅರಿಶಿನ ಕುಂಕುಮ ಬಟ್ಟಲು ತೊಗೊಂಡಿದ್ದೀವಿ, ಮತ್ತೆ ದೀಪ ತೊಗೊಂಡಿದ್ದೀವಿ ಅಂದರೆ ಅದನ್ನು ದೇವರ ಮುಂದೆ ಇಡಿ, ಅರಿಶಿನ ಕುಂಕುಮ ಎಲ್ಲ ತುಂಬಿಸಿ ಆ ಬಟ್ಟಲುಗಳನ್ನು ದೇವರ ಮುಂದೆ ಇಡಬೇಕು. ಮತ್ತು ದೀಪಗಳು ತೊಗೊಂಡಿರೋ ಹೊತ್ತಿನ ದಿನ ದೀಪ ಹಚ್ಚಿಡಬೇಕು. ಅದನ್ನು ಬಿಟ್ಟು ಬೇರೆ ಯಾವ ಏನಾದರೂ ತೊಗೊಂಡಿದ್ರೆ ಅದನ್ನೆಲ್ಲ ಜೋಡಿಸಿ ಇಡಬೇಕು. ಅಥವಾ ಈ ವರ್ಷ ಏನೂ ತೊಗೊಳಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ನೀವು ಸೇವಿಂಗ್ಸ್ ಮಾಡಿರುವಂಥ ದುಡ್ಡನ್ನೇ ಒಂದು ತಟ್ಟೆಯಲ್ಲಿಟ್ಟು ಅದನ್ನು ದೇವರ ಮುಂದೆ ಇಡಬೇಕು. ಈ ವರ್ಷದ ಇದು ನನ್ನ ಸಂಪಾದನೆ ಅಥವಾ ನನ್ನ ಉಳಿತಾಯ, ಇದೆಲ್ಲ ಕೂಡ ನಿಮ್ಮ ಆಶೀರ್ವಾದದಿಂದ ನನಗೆ ಸಿಕ್ಕಿರೋದು. ಇಷ್ಟೆಲ್ಲ ನನಗೆ ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ನನಗೆ ತುಂಬ ಸಂತೋಷ ಆಗಿದೆ, ನಾನು ತುಂಬ ಸಂತೋಷವಾಗಿದ್ದೀನಿ ಅಂತ ಅಮ್ಮನವರಿಗೆ ಒಂದು ಕೃತಜ್ಞತೆ ಹೇಳಬೇಕು. ನೀವು ನಿಧಾನಕ್ಕೆ ಇದನ್ನೆಲ್ಲ ಜೋಡಿಸಿ ಸಿದ್ಧ ಮಾಡಿ ಇಟ್ಕೊಳ್ಳೋ ಅಷ್ಟೊತ್ತಿಗೆ ರಾತ್ರಿ ಹನ್ನೆರಡು ಗಂಟೆ ಆಗೇ ಆಗುತ್ತೆ. ಕೆಲವರಲ್ಲಿ ಕಮೆಂಟಲ್ಲಿ ಕೇಳ್ತಾ ಇದ್ರೆ ಊಟ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಎದ್ದು ಹನ್ನೆರಡು ಗಂಟೆಗೆ ಪೂಜೆ ಮಾಡ್ಬೋದು ಅಂತ. ಖಂಡಿತ ಆ ರೀತಿ ಮಾಡಲೇಬೇಡಿ. ಇದೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಆಮೇಲೆ ಹೋಗಿ ನೀವು ಮಲ್ಕೋಬೋದು. ಮತ್ತೆ ಇನ್ನೊಂದು ಸಲ ಹೊಸಲ ಹತ್ರ ದೀಪವನ್ನೆಲ್ಲ ಹಚ್ಚಿಟ್ಟು ತುಳಸಿ ಮುಂದೆ ಕೂಡ ಮತ್ತೆ ದೀಪವನ್ನು ಹಚ್ಚಿ ದೇವರ ಮನೆಯಲ್ಲೂ ಕೂಡ ಅಷ್ಟೇ ಸಂಜೆ ಹಚ್ಚಿರುವಂಥ ದೀಪ ಇನ್ನು ಉರಿತಾ ಇದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆ ತುಪ್ಪನ ಹಾಕಿ ನೀವೇನೋ ತಟ್ಟೆಯಲ್ಲಿ ಈ ವರ್ಷದ ನಿಮ್ಮ ಸಂಪಾದನೆಯನ್ನು ಉಳಿತಾಯವನ್ನು ಇಟ್ಟಿರ್ತೀರೋ ಅದರ ಮುಂದೆ ಕೂಡ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ಈ ವರ್ಷ ನಿಮಗೆ ಅದು ಸಿಕ್ಕಿದೆ ಅಲ್ವಾ, ಹಾಗಾಗಿ ಖುಷಿಯಿಂದ ಸಂತೋಷದಿಂದ ಅದರ ಮುಂದೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಿ ಊದ್ಬತ್ತಿನ ಬೆಳಗಬೇಕು. ಅನಂತರ ಕೂತ್ಕೊಂಡು ಮಹಾಲಕ್ಷ್ಮಿಯ ಸ್ತೋತ್ರನ ಹೇಳ್ತಾ ಕುಂಕುಮಾರ್ಚನೆ ಮಾಡಿ ಅಥವಾ ಕನಕಧಾರ ಸ್ತೋತ್ರ ಕೂಡ ಹೇಳ್ಕೋಬೋದು. ಯಾವುದಾದ್ರೂ ಒಂದು ಎರಡರಲ್ಲಿ ಯಾವುದಾದ್ರೂ ಕೂಡ ಒಂದನ್ನು ಮಾಡಿ, ಅಥವಾ ನಿಮಗೆ ಸಮಯದ ಎರಡೂ ಮಾಡ್ತೀವಿ ಅಂದರೆ ಎರಡನ್ನೂ ಕೂಡ ಮಾಡ್ಬೋದು, ತುಂಬ ಒಳ್ಳೆಯದು. ಅದಾದಮೇಲೆ ಈ ವರ್ಷದಲ್ಲಿ ನೀವು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಕೆಲಸ ಎಲ್ಲ ಆಗಬೇಕಾಗಿದೆ, ಅದನ್ನು ದೇವ್ರ ಹತ್ರ ಕೇಳಿ. ಈ ವರ್ಷ ಅಂದರೆ ಹೋದ ವರ್ಷ ಇಷ್ಟೆಲ್ಲ ಕೊಟ್ಟಿದ್ದಿ ಅಮ್ಮ, ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ, ತುಂಬ ಸಂತೋಷ ಆಯಿತು. ಈ ವರ್ಷ ನಾನು ಇಂತಿಂಥ ಕೆಲಸಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ, ಇಂಥದನ್ನು ತಗೋಬೇಕು ಅಂದ್ಕೊಂಡಿದ್ದೀನಿ, ನಮಗೆ ಆಶೀರ್ವಾದ ಮಾಡಿ, ನೀವು ನಮ್ಮ ಜೊತೆಯಲ್ಲಿದ್ದರೆ ನಾವು ಅಂದ್ಕೊಂಡಿದ್ದು ಕೆಲಸ ತುಂಬ ಸುಲಭವಾಗಿ ಆಗತ್ತೆ. ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನೀವು ನಮ್ಮ ಜೊತೆಗಿರಿ ಅಂತ ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಬೇಕು ಆ ದೇವಿ ಹತ್ರ. ಆಮೇಲೆ ನೀವು ಮಂಗಳಾರತಿಯನ್ನು ಮಾಡಿ. ಇನ್ನು ನಿಮಗೆ ಇರುವಂತಹ ದೊಡ್ಡ ಪ್ರಶ್ನೆ ಅಂದರೆ ಮೇನ್ ಡೋರ್ ಓಪನ್ ಮಾಡಬೇಕಾ ಅಷ್ಟೊತ್ತಿನಲ್ಲಿ ಅಂತ. ನಿಮಗೆ ಸೇಫ್ಟಿ ಇದ್ದರೆ ನೀವು ಓಪನ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಡೋರ್ನ ಕ್ಲೋಸ್ ಮಾಡಿಕೊಂಡು ಒಂದು ಕಿಟಕಿ ಓಪನ್ ಮಾಡಿಕೊಂಡು ನೀವು ಮನೆ ಒಳಗಡೆ ಪೂಜೆ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೀವು ಕೂತ್ಕೊಂಡು ಕುಂಕುಮಾರ್ಚನೆ ಎಲ್ಲ ಮಾಡಿ ನಿಮ್ಮ ಪ್ರಾರ್ಥನೆ ಎಲ್ಲ ಮುಗಿಯೋವರೆಗೂ ಬೇಕಾದ್ರೆ ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ಒಂದು ಕಿಟಕಿ ಓಪನ್ ಮಾಡ್ಕೊಳ್ಳಿ. ಆಮೇಲೆ ನೀವು ಮಂಗಳಾರತಿ ಮಾಡಿ ಇದಕ್ಕೆ ಹೊರಗಡೆ ಹೋದ್ರಲ್ವ, ಹೊಸಲತ್ರ ಕೂಡ ಮಾಡಬೇಕಾಗತ್ತೆ. ಆಗ ಎರಡು ನಿಮಿಷ ಡೋರ್ ಓಪನ್ ಮಾಡಿಕೊಂಡು ನೀವು ಹೊರಗಡೆ ಹೊಸಲಿಗೂ ಮತ್ತು ತುಳಸಿ ಗಿಡಕ್ಕೂ ಪೂಜೆನ ಮಾಡಬೇಕಾಗತ್ತೆ. ಒಂದೇ ಒಂದು ನಿಮಿಷ ಸಾಕಾಗತ್ತೆ ಅಷ್ಟೇ. ಮೇನ್ ಡೋರ್ ಓಪನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಒಂದು ಹತ್ತು ನಿಮಿಷ ಆದರೂ ಕೂತ್ಕೊಂಡು ನೀವು ಆರಾಮಾಗಿ ಪೂಜೆ ಮುಗಿಸ್ಕೊಳ್ಬೋದು. ಯಾವಾಗಲೂ ಪೂಜೆ ಮಾಡುವಾಗ ಗಂಟೆ ಶಬ್ದ ಮಾಡಿನೇ ಪೂಜೆ ಮಾಡಬೇಕು. ಹಾಗಾಗಿ ಇಷ್ಟೊತ್ತಲ್ಲಿ ಮಾಡುವಾಗ ಗಂಟೆ ಶಬ್ದ ಮಾಡಬೇಕಾ ಮಾಡಬಾರ್ದಾ ಅಂತ ಕೂಡ ನಿಮಗೆ ಅನ್ನಿಸ್ಬೋದು. ಸ್ವಲ್ಪ ಸಣ್ಣದಾಗಿ ಶಬ್ದ ಕಡಿಮೆ ಬರೋ ರೀತಿ ಗಂಟೆಯನ್ನು ನಾದವನ್ನು ಮಾಡ್ತಾ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಕರ್ಪೂರ ಉರಿಯೋವರೆಗೂ ಕೂಡ ನೀವು ಕೂತ್ಕೊಂಡಿರಿ ಒಂದು ಐದು ನಿಮಿಷ ಅಷ್ಟೇ. ಅದಾದಮೇಲೆ ಕರ್ಪೂರ ಎಲ್ಲ ಉರಿದು ಶಾಂತ ಆದಮೇಲೆ ನೀವು ಏನು ಇಟ್ಟಿದ್ದೀರಾ ತಟ್ಟೆಯಲ್ಲಿ ದೇವರ ಮುಂದೆ ಅದನ್ನೆಲ್ಲ ತೆಗೆದು ಒಳಗಡೆ ಇಟ್ಟುಬಿಡಿ. ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಮತ್ತು ಕುಬೇರ ಯಂತ್ರ ಏನು ಇಟ್ಟಿರ್ತೀರ ಅದು ಹಾಗೇ ಇರಲಿ. ಅದನ್ನು ಬುಧವಾರ ಸಂಜೆ ನೀವು ತೆಗೆದು ಇಟ್ಕೊಳ್ಬೋದು. ಆಮೇಲೆ ನೀವು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗಿ ಮಲ್ಕೋಬೋದು. ಇದಿಷ್ಟೇ ನೋಡಿ, ಮಧ್ಯರಾತ್ರಿ ಅಂದರೆ ನಿಶಿತ ಮುಹೂರ್ತದಲ್ಲಿ ಮಾಡುವಂತಹ ಧನಲಕ್ಷ್ಮಿ ಪೂಜೆ ತುಂಬಾ ಸರಳವಾದಂತಹ ವಿಧಾನ. ಇದಿಷ್ಟು ಮಾಡಿದ್ರೆ ಸಾಕು, ಆ ತಾಯಿಯ ಆಶೀರ್ವಾದ ಖಂಡಿತ ನಿಮಗೆ ಸಿಗುತ್ತೆ. ಈ ವರ್ಷದಲ್ಲೇ ನೀವು ಅಂದ್ಕೊಂಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿಮ್ಮ ಕೈಗೂಡುತ್ತೆ. ಮತ್ತು ಕುಬೇರ ಯಂತ್ರದ ಪೂಜೆ ವಿಡಿಯೋ ಲಿಂಕನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವು ನೋಡಿಕೊಂಡು ಕುಬೇರ ಯಂತ್ರ ಯಾವ ರೀತಿ ಸ್ಥಾಪನೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ನೀವು ಮಾಡ್ಕೋಬೋದು. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂದರೆ ನಾನು ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.